And out came from the thick bushes the majestic Bengal tiger.
ಆ 50 ವರ್ಷದಲ್ಲಿ ಹೆಚ್ಚು ಕಡಿಮೆ 75,000 ಹುಲಿಗಳನ್ನು ಕೊಂದಿದ್ದಾರೆ. ನಿಮ್ಗೆ ಹುಲಿ ಕೊಂದ್ರೆ ಬಹುಮಾನ ಇತ್ತು, DC ಕೊಡ್ತಿದ್ರು. ಆ ಹುಲಿಯ ಬಾಲ ತಗೊಂಡು ಹೋಗಿ ಕೊಟ್ರೆ ನಮ್ಮ ಮಹಾರಾಜರಲ್ಲಿ 1,000ದವರೆಗೆ ಹುಲಿ ಹೊಡೆದವರಿದ್ದಾರೆ. ಹುಲಿ ಶಿಕಾರಿ ಒಂದು ಈಗ ಮರ್ಸಿಡಿಸ್ ಬೆಂಜ್ ಕಾರ್ ಇಟ್ಟುಕೊಂಡಾಗೆ ಸ್ಟೇಟಸ್ ಸಿಂಬಲ್ ಅದು. ಇಡೀ ನಾಗರಹೊಳೆ ಅರ್ಧ ನಾರ್ತ್ ಪಾರ್ಟ್ ಕಾಡಿನಲ್ಲಿ ಸುತ್ತಾಡಿದ್ದೆ ಆಗ ಸುಮಾರು. ಎಲ್ಲಿ ಹೋದ್ರು ರಾತ್ರಿ ಆದ್ರೆ ಗುಂಡಿನ ಸದ್ದು. ಹಳ್ಳಿಯವರು, ಗಿರಿಜನರು ಎಲ್ಲ ಪ್ರಾಣಿಗಳನ್ನು ರಕ್ಷಣೆ ಮಾಡ್ತಾರೆ ಅಂತ ಖಂಡಿತ ಅಲ್ಲ. ನಮ್ಮ ನವ ಪರಿಸರವಾದಿಗಳು ಹುಟ್ಟು ಹಾಕಿದ ಒಂದು ಮಿತ್ತಿದು. 76 ವರ್ಷ ಆಯ್ತು, ಇನ್ನೂ ಕೆಲಸ ಮಾಡ್ತಾ ಇದ್ದೇನೆ. ನನ್ನ ತಂದೆ ಶಿವರಾಮ್ ಕಾರಂತರ ಹಾಗೆ ನನಗೆ ನಿವೃತ್ತಿ ಇಲ್ಲ, ಒಂದೇ ಸಲ ಮೇಲೆ ಹೋಗುವಾಗ ನಿವೃತ್ತಿ ಅಷ್ಟೇ.
ಸ್ನೇಹಿತರೆ, ಪರಿಸರ, ಅರಣ್ಯ, ಕಾಡು, ವನ್ಯಜೀವಿಗಳು ಮತ್ತು ಮನುಷ್ಯರ ಬದುಕು ಇವೆಲ್ಲದಕ್ಕೂ ಸಂಬಂಧಪಟ್ಟಂತೆ ಈ ವಿಶೇಷವಾದ ಸರಣಿಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಬನ್ನಿ, ಕಲಾ ಮಾಧ್ಯಮಕ್ಕೆ ಸ್ವಾಗತ ತಮಗೆ. ಉಲ್ಲಾಸ್ ಕಾರಂತ್ ಅವ್ರನ್ನ ನಾವು ಭೇಟಿ ಮಾಡೋಣ. ಉಲ್ಲಾಸ್ ಕಾರಂತ್ ಅವರು ಈ ನಾಡು ಕಂಡಂತಹ ವನ್ಯಜೀವಿ, ಪರಿಸರ, ಕಾಡಿನ ಬಗ್ಗೆ ಆಸಕ್ತಿ ಉಳ್ಳವರು, ತುಂಬ ದೊಡ್ಡ ಕೆಲಸ ಮಾಡಿರೋಂಥವ್ರು ನಮ್ಮ ಕಾಡಿನ ರಕ್ಷಣೆ, ಕಾಡು ಪ್ರಾಣಿಗಳ ರಕ್ಷಣೆಗೆ. ಸ್ನೇಹಿತರೆ, ಜೊತೆಗೆ ಅವರು ನಮ್ಮ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತ ಸಾಹಿತಿ ಶಿವರಾಮ್ ಕಾರಂತರ ಸುಪುತ್ರ. ಹೋಗೋಣ, ಭೇಟಿ ಮಾಡೋಣ ಉಲ್ಲಾಸ್ ಕಾರಂತರ ಜೊತೆಗೆ ಒಂದು ವಿಶೇಷವಾದ ಸರಣಿಗೆ ನಿಮ್ಗೆಲ್ರಿಗೂ ಆತ್ಮೀಯ ಸ್ವಾಗತ. ಇದು ಬೆಂಗಳೂರಿನ UB city area, ಎಲ್ಲರ ಕಚೇರಿ ಇದೆ, ಹೋಗೋಣ ಬನ್ನಿ. Welcome sir. ಆಫೀಸಿಗೆ ಹೋಗೋಣ ನಾವೀಗ. ಸರ್ ನಮಸ್ತೆ, ಶುಭೋದಯ ಸರ್, ಹೇಗಿದ್ದೀರಿ?
ನಮಸ್ಕಾರ. ಹೀಗೆ ಇದ್ದೇನೆ, ಕೆಲಸ ಮಾಡ್ತಾ ಇದ್ದೇನೆ. 76 ವರ್ಷ ಆಯ್ತು, ಇನ್ನೂ ಕೆಲಸ ಮಾಡ್ತಾ ಇದ್ದೇನೆ.
ಕೆಲವರು ಹೇಳ್ತಾರೆ 60ಕ್ಕೆ ನಿವೃತ್ತಿ ಅಂತ, ತಾವು ನಿವೃತ್ತಿ ಬಗ್ಗೆ?
ನನಗೆ ನನ್ನ ತಂದೆ ಶಿವರಾಮ್ ಕಾರಂತರ ಹಾಗೆ ನನಗೆ ನಿವೃತ್ತಿ ಇಲ್ಲ, ಒಂದೇ ಸಲ ಮೇಲೆ ಹೋಗುವಾಗ ನಿವೃತ್ತಿ ಅಷ್ಟೆ.
ಸೊ ತಮ್ಮ ತಂದೆಯವರನ್ನು ಪ್ರಸ್ತಾಪ ಮಾಡಿದ್ರೆ ನಾವು ಭಾಳ ಅವ್ರ ದೊಡ್ಡ ಅಭಿಮಾನಿಗಳು, ಅಫ್ಕೋರ್ಸ್ ನಿಮಗೂ ಕೂಡ. ಸೊ ತಮ್ಮ ತಂದೆಯವರಿಂದನೇ ಪ್ರಾರಂಭಿಸೋಣ, ಹೇಗಿತ್ತು ತಮ್ಮ ಕುಟುಂಬದ ವಾತಾವರಣ, ತಮ್ಮ ಹುಟ್ಟು, ಅದನ್ನೆಲ್ಲ ಮಾತಾಡೋಣ ಸರ್.
ನಾನು ಹುಟ್ಟಿದ್ದು ಪುತ್ತೂರಿನಲ್ಲಿ. ಬಾಲವನ ಅಂತ ಕಾರಂತರು ಒಂದು ಮೊದಲು ಶಾಲೆ ಅಂತ ಶುರು ಮಾಡಿದ್ರು, ಮತ್ತೆ ಅದರಲ್ಲಿ ಪ್ರೆಸ್ ಇತ್ತು, ಅವ್ರ ಮನೆ ಇತ್ತು ಎಲ್ಲ. ಪುತ್ತೂರು ಟೌನಿಂದ 1.5 ಕಿಲೋಮೀಟರ್ ದೂರ ಹೊರಗೆ 6 ಎಕರೆ ಲ್ಯಾಂಡ್ನಲ್ಲಿ. ಅದು ಕೃಷಿ ಏನಿರಲಿಲ್ಲ, ಮಾವಿನ ತೋಟ ಇತ್ತು, ಮರ ಗಿಡ ಇತ್ತು. ನಾವು ಬೆಳೆದದಲ್ಲಿ ಹುಟ್ಟಿದ್ದು.
ಅವರು 40 ವರ್ಷ ನಡೆದಾಡಿದ ಕರ್ಮಭೂಮಿ, 40 ವರ್ಷ ಅವರು ಬಾಳಿ ಬದುಕಿದ ಭೂಮಿ. ಇಲ್ಲೆಲ್ಲ ನಮ್ಮ ಕಾರಂತರು ಓಡಾಡಿದ್ದಾರೆ. ಮೇ ಬಿ ಆ ಕಟ್ಟೆ ಮೇಲೆ ಕೂತಿರ್ಬೋದು, ಈ ಕಲ್ ಮೇಲೆ ಕೂತಿರ್ಬೋದು, ಅಲ್ಲೆಲ್ಲ ಓಡಾಡಿರ್ಬೋದು, ಇಲ್ಲೆಲ್ಲ ವಾಕಿಂಗ್ ಮಾಡಿರ್ಬೋದು.
ನಾವು 4 ಜನ ಮಕ್ಕಳು. ನನ್ನ ಅಣ್ಣ ಹರ್ಷ ಅಂತ, ಅವನು 38ನೇ ಇಸ್ವಿಯಲ್ಲಿ 1938ರಲ್ಲಿ ಹುಟ್ಟಿದವನು. ಅವನು 61ರಲ್ಲಿ ತೀರ್ಕೊಂಡ. ನನ್ನ ಅಕ್ಕ 10 ವರ್ಷ ದೊಡ್ಡವರು ನನಗಿಂತ, ಮಾಲವಿಕಾ ಅಂತ, ಪ್ರೊಫೆಸರ್ ಮಾಲವಿಕಾ ಕಪೂರ್ ಅಂತ ಅವರಿದ್ದಾರೆ. ಅವ್ರು ನನಗಿಂತ 8 ವರ್ಷ ದೊಡ್ಡವರು. ನನ್ನ ತಂಗಿ ಕ್ಷಮಾ ರಾವ್ ಅಂತ, ಅವಳು 2 ವರ್ಷ ಚಿಕ್ಕವಳು ನನಗಿಂತ. ನಾನು ಬೆಳೆದ ವಾತಾವರಣ ಏನಂದರೆ, ನಮ್ಮ ತಂದೆಯವರು ಈ ಫಾರ್ಮಲ್ ಸ್ಕೂಲಿಂಗ್ ಅವರಿಗೆ ಇಷ್ಟ ಇರಲಿಲ್ಲ. ಶಾಲಾ ಶಿಕ್ಷಣ ಪದ್ಧತಿ ಅವರಿಗೆ ಇಷ್ಟ ಇರಲಿಲ್ಲ. ಅವರು ಮಾರಿಯಾ ಮಾಂಟೆಸರಿ ಥರ ಮಕ್ಕಳು ಸ್ವಚ್ಛಂದವಾಗಿ ಬೆಳಿಬೇಕು, ಕುತೂಹಲ ಬೆಳೆಸ್ಕೊಳ್ಬೇಕು, ಓದಬೇಕು ಅಂತ. ಮನೆಯಲ್ಲಿ ತುಂಬ ಒಳ್ಳೆ ಲೈಬ್ರರಿ ಇತ್ತು, ಮ್ಯಾಗಝಿನ್ಗಳು ಬರ್ತಿದ್ರು. ನಮ್ಮನ್ನು ಯಾರನ್ನು 6ನೇ ಕ್ಲಾಸ್ವರೆಗೆ ಶಾಲೆಗೆ ಹಾಕಿಲ್ಲ. ನಾವು ಮನೆಯಲ್ಲೇ ನಮಗೆಲ್ಲ ವಿದ್ಯೆ ಅಂದರೆ ನಮ್ಮ ಅಮ್ಮ ಕನ್ನಡ ಹೇಳ್ಕೊಡ್ತಾ ಇದ್ರು. ಅವರು ತುಂಬ ಟ್ಯಾಲೆಂಟೆಡ್. ನಮ್ಮ ಅಮ್ಮ ಲೀಲಾ ಆಳ್ವ ಅಂತ, ಅವರು ಶಿವರಾಮ್ ಕಾರಂತರನ್ನು 36ನೇ ಇಸ್ವಿಯಲ್ಲಿ ಮದುವೆ ಆದದ್ದು, ಅಂತರ್ಜಾತೀಯ ವಿವಾಹ. ಭಾಳ ಬ್ರಿಲಿಯಂಟ್ ವುಮನ್. ಅವರು ಕನ್ನಡ ಹೇಳ್ಕೊಳ್ತಿದ್ರು. ಮತ್ತು ಮ್ಯಾಥ್ಸ್ ಹೇಳಲಿಕ್ಕೆ ಯಾರೋ ಒಬ್ಬರು ಟೀಚರ್ ಬರ್ತಿದ್ರು. ನಾವು ಶಾಲೆಗೆ ಹೋಗಿಲ್ಲ ಯಾರು. ಸೊ ಅದರಿಂದಾಗಿ ಸ್ವಲ್ಪ ಸುತ್ತಾಡಿಕೊಂಡು ಪಕ್ಷಿ ನೋಡೋದು ಅದೆಲ್ಲ ಆಸಕ್ತಿ ಇತ್ತು ನನಗೆ. ನನ್ನ ಅಣ್ಣ ಮತ್ತು ಅಕ್ಕ ತಂಗಿಗಿರೋದಕ್ಕಿಂತ ನನಗೆ ಸ್ವಲ್ಪ ನೇಚರ್ ಬಗ್ಗೆ ಆಸಕ್ತಿ ಆಗಲೇ ಇತ್ತು. ಮತ್ತು ನಮ್ಮ ತಾಯಿಯ ಭಾಳ ಆತ್ಮೀಯ ಸ್ನೇಹಿತೆಯಾದ ಅವ್ರದ್ದೇ ವಯಸ್ಸಿನವರು ಮಂಗಳೂರಿನಲ್ಲಿ ಡಾಕ್ಟ್ರ್ ಇದ್ದು, ವಸಂತ ಸತ್ಯಶಂಕರ್ ಅಂತ, ಮಂಗಳೂರಿನಲ್ಲಿ ಪ್ರಖ್ಯಾತ ಡಾಕ್ಟ್ರ್ ಅವರು, ಗಂಡ ಹೆಂಡತಿ ಅವರು, ವಸಂತ ಅನ್ನೋರು ಹೆಂಡತಿ. ಅವ್ರು ನನಗೊಂಥರ ಫಾಸ್ಟರ್ ಮದರ್ ಥರ ಇದ್ದರು. ಅವರು 55ನೇ ಇಸ್ವಿಯಲ್ಲಿ ನನಗೆ ಸಲೀಮ್ ಅಲಿದ್ದು first edition of book of Indian birds ಕೊಟ್ಟು, ನೋಡು ಬರ್ಡ್ ವಾಚಿಂಗ್ ಕಲಿ ನೀನು ಅಂತ ಹೇಳಿ ಅವರು ಅದರಲ್ಲಿ ನನಗೆ ಅವ್ರಿಗೆ ಸ್ವಲ್ಪ ಮಾಡ್ತಿದ್ರು ಅವರು ಹಾಬಿ ಬರ್ಡ್ ವಾಚಿಂಗ್. ಹಾಗೆ ಆಗಲೇ ಆಸಕ್ತಿ ಬಂತು. ಸೊ ಒಂದು 10 ವರ್ಷ ಆಗೋದ್ರೊಳಗೆ ನಾನು ಬರ್ಡ್ ವಾಚಿಂಗ್ನಲ್ಲಿ ಸುಮಾರು ಎಕ್ಸ್ಪರ್ಟ್ ಆಗಿದ್ದೆ.
ಓ, because ಆ ಪುಸ್ತಕ ಪ್ರೇರಣೆ.
ಆ ಪುಸ್ತಕ ನೋಡಿ, ಪಕ್ಷಿಗಳನ್ನು ನೋಡಿ, ಯಾಕಂದರೆ ನೋಡಿದ ಕೂಡಲೇ ಆ ಪುಸ್ತಕ ಬೇಕಲ್ಲ, ಬೈನಾಕ್ಯುಲರ್ ತೆಗೆದುಕೊಟ್ಟಿದ್ರು. ಸೊ ಹಾಗಾಗಿ ಆಸಕ್ತಿ ಬಂತು ಆಗದಿಂದ. ಇನ್ನೊಂದು ಕಡೆಯಿಂದ ಈ ವನ್ಯ ಆಸಕ್ತಿ ಬಂದದೇನೆಂದರೆ, ನನ್ನ ಫ್ರೆಂಡ್ಸ್ ಕೆಲವರು ಮಂಗಳೂರಿನಲ್ಲಿ ಪಾರಿವಾಳ ಸಾಕ್ತಿದ್ರು, ಪಿಜನ್ ರೇಸಿಂಗ್, ಪಾರಿವಾಳ ಸಾಕೋದು. ನನಗೆ ಅದರಲ್ಲಿ ಆಸಕ್ತಿ ಇತ್ತು. ನಮ್ಮ ತಂದೆಯವರು ಬಾಲವನದಲ್ಲಿ ಒಂದು ಝೂವೇ ಮಾಡಿದ್ರು ಚಿಕ್ಕದು, ಆದರೆ ನಾವು ಹುಟ್ಟುವ ಟೈಮಿಗೆ ಅದಿರಲಿಲ್ಲ, ಅದು ಹೋಗಿತ್ತು. ಅದು ನಮ್ಮ ಅಣ್ಣ ಎಲ್ಲ ಇರುವಾಗ ಇತ್ತು, ಜಿಂಕೆ ಎಲ್ಲ ಇತ್ತು ಮನೆಯಲ್ಲಿ, ಅದು ನಾನು ನೋಡಿಲ್ಲ ಅದು.
ಯಾಕಂದ್ರೆ ಅವಾಗೆಲ್ಲ ಅನುಮತಿ ಇತ್ತು ಅದು.
ಅಲ್ಲ, ಆಗ ಅನುಮತಿ ಪ್ರಶ್ನೆ ಇಲ್ಲ, ಹಿಡಿದು ತಿಂದರೂ ಯಾರು ಕೇಳುವ ಕಾನೂನೇ ಇರಲಿಲ್ಲಲ್ಲ, ಬೇರೆ, ಅದು ಕಾಲವೇ ಬೇರೆ. ಸೊ ಆ ಪಾರಿವಾಳ ಸಾಕಣೆದ್ದೊಂದು ಹುಚ್ಚಿತ್ತು. ಮತ್ತು ಪುತ್ತೂರಿನಲ್ಲಿ ಒಬ್ಬರು ಸ್ಟ್ಯಾಂಪ್ ವೆಂಡರ್ ಇದ್ದರು, ಮೋಂಟನಾಯಕ ಅಂತ. ಅವ್ರಿಗೆ ಭಾಳ ಈ ಪ್ರಾಣಿಗಳನ್ನು ಸಾಹೋದು ಸಲಹೋದು, ಚಿಕ್ಕ ಚಿಕ್ಕ ಕಾಡು ಪ್ರಾಣಿಗಳನ್ನು, ನರಿ ಅದು ಇದು ಮನೇಲಿ ಇಟ್ಕೊಂಡು, ಪಾರಿವಾಳ ಇತ್ತು. ಸೊ ಅವ್ರ ಹತ್ರ ಹೋಗಿ ಕೂತ್ಕೊಳ್ತಿದ್ದೆ ಗಂಟೆಗಟ್ಟಲೆ ಮಾತಾಡ್ಕೊಂಡು ಇದ್ರ ಬಗ್ಗೆ ಎಲ್ಲ. ಹಾಗೆ ಅನೇಕ ಕಡೆಯಿಂದ ಈ ಆಸಕ್ತಿ ಬಂತು ನನಗೆ ಇದರಲ್ಲಿ ಉಳಿಸ್ಬೇಕು ಅಂತ, ವನ್ಯಜೀವಿಗಳು ಉಳಿಸ್ಬೇಕು ಅಂತ.
ಪ್ರಭಾವಗಳು.
ಆದರೆ ನನ್ನ ಸುತ್ತಮುತ್ತ ನಡೀತಿದ್ದ ಕಥೆಯೇ ಬೇರೆ. ಆಗ 55, 60ನೇ ಇಸ್ವಿಯಲ್ಲೆಲ್ಲ ಯಾವ ಕಾನೂನು ಇರಲಿಲ್ಲ ವನ್ಯ ರಕ್ಷಣೆಗೆ. ವಿಪರೀತ ಬೇಟೆ, ಎಲ್ಲರೂ ಹೋಗಿ ಬೇಟೆ ಆಡ್ತಿದ್ರು. ಮಂಗಳೂರಿಂದ ಪುತ್ತೂರಿಂದ ಕಾಡಿಗೆ ಹೋಗೋದು, ಹುಲಿ ಚಿರತೆ ಹೊಡ್ಕೊಂಡು ಬರೋದು, ರಸ್ತೆಯಲ್ಲಿ ಮೆರವಣಿಗೆ ಮಾಡೋದು.
ಇದು ಯಾವುದು ಉಳಿಯೋದೇ ಇಲ್ಲ ಅಂತ ನನಗೆ ಅನಿಸಿತ್ತು. ಇತ್ಲ ಕಡೆಯಿಂದ ನಮ್ಮ ಸಂಸ್ಕೃತಿಯಲ್ಲಿ ಅದು ತುಂಬ ಆಳವಾಗಿದೆ. ದಕ್ಷಿಣ ಕನ್ನಡದಲ್ಲಿ, ಕರಾವಳಿಯಲ್ಲಿ ಬಹಳ ಆಳವಾಗಿ ವನ್ಯದ್ದು ಒಂದು ನಮ್ಮ ಸಂಸ್ಕೃತಿಯ ಭಾಗವಾಗಿದೆ. ಅಲ್ಲಿ ಭೂತಾರಾಧನೆ ಮುಖ್ಯ. ಆ ಭೂತಾರಾಧನೆಯಲ್ಲಿ ಆನಿಮಿಸಮ್, ಅದರ ಮೂಲ ಪ್ರಾಣಿಗಳು ದೈವಗಳೇ. ಅದರಲ್ಲಿ ಪಂಜುರ್ಲಿ ಅಂದರೆ ಹಂದಿ, ಪಿಲಿಭೂತ ಅಂದರೆ ಹುಲಿ, ಮೈಸಂದಾಯ ಅಂದರೆ ಗೌರ್ ಅಥವಾ ಬೈಸನ್ ಅಂತ ಮೈಸಂದಾಯ, ಕಾಟಿ ಅಂದರೆ ಕರೆಕ್ಟ್ ವರ್ಡ್ ಅದಕ್ಕೆ.
ಕಾಟಿ.
ಸೊ ಅದೆಲ್ಲ ಆ ರೀತಿ ಇದೆಲ್ಲ ತುಂಬ ಇತ್ತು. ಈ ಎಲ್ಲ ಇದ್ರು ಕಣ್ಮುಂದೆ ಕಾಡು ಹೋಗ್ತಾ ಇತ್ತು, ಪ್ರಾಣಿಗಳು ಹೋಗ್ತಾ, ಎಲ್ಲರೂ ಬೇಟೆ ಆಡ್ತಿದ್ರು. ಈ ಜನಸಾಮಾನ್ಯರು ಪ್ರಾಣಿಗಳನ್ನು ಉಳಿಸ್ತಾರೆ ಅಂತ ಈಗ ಒಂದು ಕತೆ ಹೇಳ್ತಾರಲ್ಲ ಇವರು, ಇದಕ್ಕೆ ಯಾವುದೇ ಆಧಾರ ಇಲ್ಲ. ಕೋವಿ ಇದ್ದವರು ಕೋವಿ ತಕೊಂಡು ಹೋಗಿ ಹೊಡಿತಿದ್ರು, ಉಳಿದವರು ಉರುಳು ಹಾಕಿ ವಿಷ ಹಾಕಿ ಕೊಲ್ತಿದ್ರು ಪ್ರಾಣಿಗಳನ್ನು. ಯಾರು ಉಳಿಸುವಲ್ಲಿ ಆಸಕ್ತಿ ಇರಲಿಲ್ಲ. ಇದೊಂದು ಈಗ ನಮ್ಮ ನವ ಪರಿಸರವಾದಿಗಳು ಹುಟ್ಟು ಹಾಕಿದ ಒಂದು ಮಿತ್ತಿದು. ಹಳ್ಳಿಯವರು, ಗಿರಿಜನರು ಎಲ್ಲ ಪ್ರಾಣಿಗಳನ್ನು ರಕ್ಷಣೆ ಮಾಡ್ತಾರೆ ಅಂತ. ಖಂಡಿತ ಅಲ್ಲ ಅದು. ಇದಕ್ಕೆ ಯಾವುದೇ ದಾಖಲೆಯೂ ಇಲ್ಲ. ನಾನು ಕಣ್ಣಾರೆ ನೋಡಿದ್ದೇನೆ, ಎಷ್ಟು ಬೇಟೆ ಯಾವ ರೀತಿ ಪ್ರಾಣಿಗಳು ಉಳಿಯುವುದೇ ಇಲ್ಲ ಅಂತ ಪರಿಸ್ಥಿತಿ ಇತ್ತು. ಮತ್ತು ಎರಡನೇದೇನೆಂದರೆ, ಆಗ ಇದರ ಬಗ್ಗೆ ತಿಳುವಳಿಕೆ ಇರಲಿಲ್ಲ. ನಾನೀಗ ಬೇಟೆ ಆಡಿದವರನ್ನೆಲ್ಲ ತಪ್ಪು ಅಂತ ನಾನು ಹೇಳುವುದಿಲ್ಲ, ಅವರಿಗೆ ಯಾವುದೇ ತಿಳುವಳಿಕೆ ಇರಲಿಲ್ಲ ಇದ್ರ ಬಗ್ಗೆ, ಇದನ್ನು ಉಳಿಸ್ಬೇಕು, ಇದು ಹೋಗ್ತಂತ. ಹಾಗೆ ಸಮಸ್ಯೆ ಇತ್ತು. ದನ ಹಿಡಿದ್ರೆ ಹುಲಿಯನ್ನು ವಿಷ ಹಾಕಿ ಕೊಲ್ತಿದ್ರು, ಫಾಲಿಡಾಲ್ ಹಾಕಿ, ಇಲ್ಲ ಗುಂಡಿಡ್ತಿದ್ರು, ಇಲ್ಲ ಪ್ರಾಣಿಗಳು ಬೇರೆ ಪ್ರಾಣಿಗಳು ಬಂದು ಬೆಳೆ ತಿಂದರೆ ಅದನ್ನು ಕೊಲ್ತಿದ್ರು. ನಾವು ಮಾಂಸಾಹಾರಿ ಪ್ರಾಣಿಗಳು, ನಾವು ಸಸ್ಯಾಹಾರಿ ಪ್ರಾಣಿಗಳಲ್ಲ ಹ್ಯೂಮನ್ ಬೀಯಿಂಗ್ಸ್. ಬರೀ ಭಾರತದ ಒಂದು ಭಾಗದಲ್ಲಿ ಮಾತ್ರ ಈ ಸಸ್ಯಾಹಾರಿಗಳನ್ನು ನೋಡ್ತೀರಿ, ಅದು ಕೆಲವು ವರ್ಗದವರನ್ನು. ಉಳಿದ ಲೋಕದಲ್ಲಿ ಯಾರೂ ಸಸ್ಯಾಹಾರಿಗಳಿಲ್ಲ. ಸೊ ಪ್ರೋಟೀನ್ ಅವಶ್ಯಕತೆಗಾಗಿ ಬೇಟೆ ಆಡೋದು ವ್ಯಾಪಕವಾಗಿ ಎಲ್ಲ ಕಡೆ ಇತ್ತು, ಎಲ್ಲ ದೇಶದಲ್ಲೂ, ನಮ್ಮಲ್ಲಿ ಅಂತ ಹೇಳೋದಲ್ಲ, ಜಗತ್ತಿನಲ್ಲೆಲ್ಲ ಸಾಮಾನ್ಯ ಅದು, ಇವತ್ತು ಸಾಮಾನ್ಯನೇ.
ಇಡೀ ಜಗತ್ತು.
ಡೊಮೆಸ್ಟಿಕ್ ಪ್ರೋಟೀನ್ ನಾವು ಅದನ್ನು ಸಾಕಿ ಬೆಳೆಸಿ ಪ್ರಾಣಿಯನ್ನು ತಿನ್ನೋದು ಖರ್ಚು ಜಾಸ್ತಿ ಅದಕ್ಕೆ. ಸೊ ಈ ರೀತಿ ಮಾಡಲಿಕ್ಕೆ ಸ್ವಲ್ಪ ಸ್ಥಿತಿವಂತರಿಗೆ ಮಾತ್ರ ಆಗ್ತಿತ್ತು.
ಉದಾಹರಣೆಗೆ ಕೋಳಿ, ಕುರಿ.
ಕುರಿ ಸಾಕೋದು, ಕೋಳಿ ಸಾಕೋದೆಲ್ಲ. ಇನ್ನು ಕೆಲವರಿಗೆ ಅದು ಒಂದು ರೀತಿಯ ವೆರೈಟಿಯೂ ಬೇಕು ಅಂತ ಅದಕ್ಕೂ ಹೋಗ್ತಿದ್ರು, ಈ ಬೇಟೆಗೆ ಹೋಗ್ತಿದ್ರು. ಮತ್ತೆ ಗಂಡಸರೆಲ್ಲ ಒಟ್ಟಿಗೆ ಹೋಗುವಾಗ ಅದೊಂದು ಈಗ ಕ್ರಿಕೆಟ್ ಮ್ಯಾಚ್ ಆಡಿದ ಹಾಗೆ ಆಗೋದೊಂದು ಸೋಷಿಯಲ್ ಆಕ್ಟಿವಿಟಿ ಆಗಿತ್ತು.
ಓಹೋ.
ಅನೇಕ ಹಿನ್ನೆಲೆಯಲ್ಲಿ ಪ್ರಾಣಿಗಳ ಮೇಲೆ ಇದ್ದ ಅತಿ ದೊಡ್ಡ ಒತ್ತಡ ಏನಂದರೆ, ಆಗ ಸುತ್ತಮುತ್ತ ಮಲೆನಾಡಿನಲ್ಲೆಲ್ಲ ನಾನು 62, 63ರಿಂದ ನಡ್ಕೊಂಡು ಎಲ್ಲ ಕಾಡು ಅಲ್ಲಿ ಇಲ್ಲಿ ಹೋಗಿ ಸುತ್ತಾಡ್ಲಿಕ್ಕೆ ಶುರು ಮಾಡಿದೆ. ಎಲ್ಲಿ ಹೋದರೂ ಇದೆ ಒಂದು ಬೇಟೆ ಮುಖ್ಯ. ಎರಡನೇದೇನೆಂದರೆ, ಆಗ ನಮ್ಮ ಆರ್ಥಿಕ ಅಭಿವೃದ್ಧಿ ತುಂಬ ತೀವ್ರಗತಿಯಲ್ಲಿ ಇರಲಿಲ್ಲ. ಕೃಷಿ ಮೇಲೆ ಅವಲಂಬನೆ ಜಾಸ್ತಿ ಇತ್ತು. ಮತ್ತು ಆಹಾರ ಧಾನ್ಯ ಕೊರತೆ ತುಂಬ ಇತ್ತು. ಆಗ ಗ್ರೋಮೋರ್ ಫುಡ್ ಅಂತ ಸರ್ಕಾರವೇ ಒಂದು ಕ್ಯಾಂಪೇನ್ ಮಾಡಿದ್ರು, ಬೆಳೆ ಬೆಳೆಸಿ ಅಂತ. ಯಾಕಂದರೆ ಆಗಾಗ ಬರಗಾಲ ಬರೋದು. ಬಿಹಾರದಲ್ಲಿ 60ನೇ ಇಸ್ವಿಯಲ್ಲಿ ಬರಗಾಲ ಬಂದು ಜನ ಸತ್ತಿದ್ದಾರೆ. ಸೊ ಆ ರೀತಿ ಅಷ್ಟು ಆಹಾರದ ಕೊರತೆ ಇದ್ದದ್ರಿಂದ ಕೃಷಿಗೆ ಉತ್ತೇಜನ ಇತ್ತು. ಕೃಷಿಗೆ ಉತ್ತೇಜನ ಅಂತ ಹೇಳಿ ಎಲ್ರಿಗೂ ಎಲ್ಲಿ ಬೇಕಾದರೂ ನೀವು ಕಾಡು ಕಡಿದು ವ್ಯವಸಾಯ ಮಾಡಿದರೆ ಅದನ್ನು ರೆಗ್ಯುಲರೈಸ್ ಮಾಡ್ತಿದ್ರು.
ಅದನ್ನು ಲೀಗಲೈಸ್ ಮಾಡ್ತೀವಿ.
ಲೀಗಲ್ ಅದು ಪದ್ಧತಿ ಇದ್ದದ್ದು ಹಾಗೆ. ನಿಮಗೆ ಕಾಡಿದ್ದಲ್ಲಿ ಹೋಗಿ ವ್ಯವಸಾಯಕ್ಕೆ ಭೂಮಿ ಇಲ್ಲ ಅಂದರೆ ಈಚೆ ಕಡೆಯಿಂದ ಜನಸಂಖ್ಯೆ ಜಾಸ್ತಿ ಆದಾಗೆ ಭೂರಹಿತರ ಸಂಖ್ಯೆಯು ಜಾಸ್ತಿ ಆಗ್ತಾ ಇತ್ತು. ಅವರಿಗೆ ಭೂಮಿಯಲ್ಲಿಂದ ಜಮೀನ್ದಾರಿ ಅಲ್ಲದಿದ್ರು ರೈತವಾರಿಯಲ್ಲೇ ಸ್ವಲ್ಪ ಜಾಸ್ತಿ ಜಮೀನಿಟ್ಟುಕೊಂಡು ಧನಾಢ್ಯರಿದ್ರು, ಅದನ್ನು ಗೇಣಿಗೆ ಕೊಡ್ತಿದ್ರು. ಅಂತೂ ಭೂದಾಹ ಬಹಳ ಇತ್ತು ಜನರಿಗೆ. ಕೃಷಿಗೆ ವ್ಯವಸಾಯ ಇಲ್ಲ, ಬೇರೆ ಉದ್ಯೋಗ ಇಲ್ಲ. ಸೊ ಕಾಡು ಕಡಿದು ಕೃಷಿ ಮಾಡೋದು ಒಂದು ವ್ಯಾಪಕವಾದ ಚಟುವಟಿಕೆಯಾಗಿ ಎಲ್ಲ ಕಡೆ ನಡೀತಿತ್ತು. ಅದನ್ನು ರೆವಿನ್ಯೂ ಡಿಪಾರ್ಟ್ಮೆಂಟ್ನವರು, ಅರಣ್ಯ ಇಲಾಖೆಯವರು ರೆಕಾರ್ಡ್ ಮಾಡಿ ಮತ್ತು ಕೆಲವು ವರ್ಷ ಆದಮೇಲೆ ಅದನ್ನು ರೆಗ್ಯುಲರೈಸ್ ಮಾಡ್ತಿದ್ರು. ಹಿನ್ನೆಲೆ ಇದು. ಸೊ ಒಂದು ಕಡೆಯಿಂದ ಪ್ರಾಣಿಗಳನ್ನು ಬೇಟೆಯಾಡ್ತಿದ್ರು, ಎರಡನೇದಾಗಿ ಕಾಡನ್ನು ಹಿಮ್ಮೆಟ್ಟಿಸ್ತಿದ್ರು, ಮೂರನೇದಾಗಿ ಈ ಕಾಡು ಒಂದು ಕೃಷಿಯಿಂದಾಗಿ ಹೋಯಿತು, ಎರಡನೇದು ಆ ಕೃಷಿ ಮಾಡಿದ ಮೇಲೆ ಪ್ರಾಣಿಗಳು ಬರ್ತವೆ. ಅದಕ್ಕೆ ಕ್ರಾಪ್ ಪ್ರೊಟೆಕ್ಷನ್ ಗನ್ಸ್ ಅಂತ ಬ್ರಿಟಿಷ್ ಸರ್ಕಾರ, ನಾನು ಹುಟ್ಟಿದ 48ರಲ್ಲಿ ಬ್ರಿಟಿಷ್ ಸರ್ಕಾರ ಹೋಗಿ ಒಂದು ವರ್ಷದಲ್ಲಿ ಅವರು ಇರುವವರೆಗೆ ಗನ್ ಕಂಟ್ರೋಲ್ ತುಂಬ ಸ್ಟ್ರಿಕ್ಟ್ ಇತ್ತು ಇಂಡಿಯಾದಲ್ಲಿ. ಯಾರಿಗೂ ಕೋವಿ ಲೈಸೆನ್ಸ್ ಕೊಡ್ತಿರ್ಲಿಲ್ಲ. ಕೆಲವು ಬಹಳ ದುಡ್ಡಿದ್ದವರು, ಇನ್ಫ್ಲುಯೆನ್ಸ್ ಇದ್ದವರು DCಗೆ ಅಪ್ಲೈ ಮಾಡಿ, ಜನಸಾಮಾನ್ಯರಿಗೆ ಕೋವಿ ಲೈಸೆನ್ಸ್ ಇಲ್ಲ. ನಾಡು ಬಂದೂಕ್ ಮಾಡ್ಕೊಂಡಿರ್ತಿದ್ರು, ಅದು illegal. So legal gun control ತುಂಬ ಸ್ಟ್ರಿಕ್ಟ್ ಇತ್ತು. ಕೆಲವು ಕಮ್ಯುನಿಟೀಸನ್ನು ಬಿಟ್ಟಿದ್ರು, ಗೂರ್ಖಾಸು, ಕೊಡವರು ಅವರೆಲ್ಲ ನಮ್ಮ ವಿರುದ್ಧ ದಂಗೆ ಏಳುವುದಿಲ್ಲ ಅಂತ ಸ್ವಲ್ಪ ಅವರಿಗೆ ನಂಬಿಕೆ ಇದ್ದವರಿಗೆ ಗನ್ ಲೈಸೆನ್ಸ್ ಮುಕ್ತ ಇತ್ತು. ಉಳಿದವರಿಗೆಲ್ಲ ಗನ್ ಲೈಸೆನ್ಸ್ ಭಾಳ ಕಂಟ್ರೋಲ್ನಲ್ಲಿತ್ತು. ಈ ಯಾವಾಗ ಸ್ವಾತಂತ್ರ್ಯ ಬಂತೋ ಈ ಆಹಾರ ಇಲ್ಲ, ಜನರಿಗೆ ಹೊಟ್ಟೆಗೆ ಆಮದು ಮಾಡ್ಕೊಳ್ಬೇಕು, ಎಲ್ಲ ಆಮದು ಮಾಡ್ಕೊಳ್ತಿದ್ದೆವು. ಈ ಪರಿಸ್ಥಿತಿ ಬಂತೋ ಕ್ರಾಪ್ ಪ್ರೊಟೆಕ್ಷನ್ ಗನ್ಸ್ ಅಂತ ಫ್ರೀಯಾಗಿ ಕೊಟ್ಟರು, ಬೆಳೆ ರಕ್ಷಣೆಗೆ ಅಂತ ಲೆಕ್ಕ ಅದು. ಸೊ ಅದು ಬೆಳೆ ರಕ್ಷಣೆ ಅಂತ ಕೊಟ್ಟ ಮೇಲೆ ಅದನ್ನು ಬೆಳೆ ರಕ್ಷಣೆಗೂ ಉಪಯೋಗಿಸಿದ್ರು, ಆಚೆ ಕಾಡೊಳಗೆ ಹೋಗಿ ಹೊಡಿಲಿಕ್ಕೂ ಉಪಯೋಗಿಸಿದ್ರು. ಯಾವುದೇ ಕಾನೂನು ಇರಲಿಲ್ಲ, ಇದು ಯಾವುದು ತಪ್ಪು ಅಂತ ಹೇಳಲಿಕ್ಕಾಗೋದಿಲ್ಲ. ಈ ಪರಿಸ್ಥಿತಿಯನ್ನು ನೋಡಿಕೊಂಡು ಬೆಳೆದವನು ನಾನು ಚಿಕ್ಕಂದಿನಿಂದ.
ಓ,
ನನಗೆ ಯಾವ ಆಶಾಭಾವನೆಯೂ ಇರಲಿಲ್ಲ ಇದೆಲ್ಲ ಉಳಿತದೆ ಅಂತ. ಅಂತೂ ನೋಡಬೇಕು ಅಂತ ಹೇಳಿ ತುಂಬ ಆಸಕ್ತಿ ಇತ್ತು.
ಉಳಿಸ್ಬೇಕು ಅಂತ. ಇನ್ನೊಂದು ಇದೇನಂದ್ರೆ, ಈ ಎಲ್ಲರೂ ಬೇಟೆ ಆಡ್ತಾರೆ ಅಂತ ಹೇಳಿದ್ದೆ ಅಲ್ಲ, ನನ್ನ ಅಣ್ಣನಿಗೂ ಬೇಟೆ ಹುಚ್ಚಿತ್ತು. ಅವನು ನನಗಿಂತ 10 ವರ್ಷ ದೊಡ್ಡವನು. ಅವನು ಅವನ ಫ್ರೆಂಡ್ಸ್ ಎಲ್ಲ ಹೋಗಿ ಫುಲ್ ಬೇಟೆ ಆಡ್ತಿದ್ರು ಕಾಡಿನಲ್ಲಿ. ನಂಗೆ ಭಾಳ ಬೇಜಾರಾಗ್ತಿತ್ತು, ನಾನು ಒಪ್ತಿರ್ಲಿಲ್ಲ ಅದನ್ನು, ಬಟ್ ನಾನೇನು ಮಾಡ್ಲಿಕ್ಕಾಗೋದಿಲ್ಲ. ಸೊ ಇಂಥ ಪರಿಸ್ಥಿತಿಯಲ್ಲಿ ವನ್ಯ ರಕ್ಷಣೆ ತೊಡಗಿದ್ದು. ಇವತ್ತು ಇದು ಯಾರಿಗೂ ಅರ್ಥ ಆಗೋದಿಲ್ಲ ಇಂಥ ಪರಿಸ್ಥಿತಿ ಇತ್ತು ಅನ್ನೋದು. ಹೆಚ್ಚಿನ ಪರಿಸರವಾದಿಗಳಿಗೆ, ವನ್ಯಪ್ರೇಮಿಗಳಿಗೆ ಇದು ಅರ್ಥ ಆಗೋದಿಲ್ಲ, ಇದು ಹೇಗಿತ್ತು ಪರಿಸ್ಥಿತಿ ಅಂತ.
ಈ ಮೂಲ
ಈಗ ಈ ಕಾನೂನುಗಳು ಬರೋದು ಯಾಕೆ ಬಂದವು, ಪರಿಸ್ಥಿತಿ ಹೇಗೆ ಅನ್ನೋದು ಗೊತ್ತಾಗೋದಿಲ್ಲ. ಈಗ ಆ ಕಾನೂನುಗಳೆಲ್ಲ ಬೇಡ, ಎಲ್ಲ ಕಿತ್ತಾಕ್ಬಿಡಿ, ಎಲ್ಲ ಜನರಿಗೆ ಬಿಡಿ, ಅವ್ರು ಉಳಿಸ್ಕೊಳ್ತಾರೆ ಅಂತ ಇದೊಂದು ಥಿಯರಿ ಶುರುವಾಗಿದೆ.
ಈಗ ಗಿರಿಜನರು ಕಾಡಿನ ಮಕ್ಕಳು, ಅವ್ರು ಉಳಿಸ್ತಾರೆ.
ಗಿರಿಜನರು ಮಾತ್ರ ಅದನ್ನ ಎಲ್ಲರೂ ಹಳ್ಳಿಯವರು ಯಾರಿಗೆ ಬೇಕಾದರೂ ಬಿಡಿ, ಅವರು ನೀವೇನು ಅವರಿಗೇನು ಅಡ್ಡಿ ತಡ್ಡಿ ಮಾಡಬೇಡಿ, ಅವರೇ ಬಹಳ ಪ್ರೀತಿಯಿಂದ ಉಳಿಸ್ಕೊಳ್ತಾರೆ, ಶತಮಾನದಿಂದ ಉಳಿಸ್ಕೊಂಡು ಬಂದಿದ್ದಾರೆ. ಇದೆಲ್ಲ ಕಲ್ಪನೆಗಳು, ನೈಜತೆ ಬೇರೆ ಇದೆ,
They not fact, ಸತ್ಯಗಳಲ್ಲ.
ಸತ್ಯಗಳಲ್ಲ. ಅದು ಎಲ್ಲಿ ಬೇಕಾದರೂ ದಾಖಲೆ ಇದೆ ಅದಕ್ಕೆ, ಅದೇನು ಹೊಸ್ತಲ್ಲ. 1875ರಿಂದ 1925ರ ಆ 50 ವರ್ಷದಲ್ಲಿ ಹೆಚ್ಚು ಕಡಿಮೆ 75,000 ಹುಲಿಗಳನ್ನು ಕೊಂದಿದ್ದಾರೆ ಭಾರತದಲ್ಲಿ. ಒಂದು ಗುಂಪು ಯಾರಂದ್ರೆ ಈ ಬ್ರಿಟಿಷರು, ಮಹಾರಾಜರು, ಶಿಕಾರಿ ಮಾಡುವವರು. ಅದಕ್ಕಿಂತ ದೊಡ್ಡ ಗುಂಪು ಏನಂದ್ರೆ, ನಿಮಗೆ ಹುಲಿ ಕೊಂದ್ರೆ ಬಹುಮಾನ ಇತ್ತು. 100 ರೂಪಾಯಿ ಒಂದು ಹುಲಿ ಹೊಡೆದ್ರೆ ನಿಮಗೆ 100 ರೂಪಾಯಿ ಬಹುಮಾನ. ಹುಲಿ ದುಷ್ಟ ಪ್ರಾಣಿ, ಕ್ಯಾಟಲ್ ತಿಂತದೆ, ಹುಲಿ ಚಿರತೆಗಳನ್ನ ಕಾಡು ನಾಯಿಗಳನ್ನು ಕೊಂದ್ರೆ ನಿಮಗೆ ಬಹುಮಾನ ಇತ್ತು.
ಅಧಿಕೃತವಾದ ಬಹುಮಾನ, ಸರ್ಕಾರಿ ಬಹುಮಾನ.
DC ಕೊಡ್ತಿದ್ರು. ಆ ಹುಲಿಯ ಬಾಲ ತಗೊಂಡು ಹೋಗಿ ಕೊಟ್ರೆ DC ನಿಮಗೆ ಇದು ಕೊಡ್ತಿದ್ರು. ತುಂಬ ನನಗೆ ಅವ್ರ ಬಗ್ಗೆ ಇದಿತ್ತು. ಕೊಡಗಿನಲ್ಲಿ ಒಬ್ಬರು ಇದ್ದರು, ರೈತರವರು, ಬಡ ಕುಟುಂಬದಿಂದ ಬಂದವರೇ, ಅಜ್ಜಮಾಡ ಚೆಂಗಪ್ಪ ಅಂತ. ನನಗೆ ಅವರು 1970ನೇ ದಶಕದಲ್ಲಿ ಪರಿಚಯ ಆಯಿತು ನಾಗರಹೊಳೆಗೆ ಹೋದ್ಮೇಲೆ. ಅವರು ಹುಡುಗನಾಗಿದ್ದಾಗದಿಂದ 1948ರಿಂದ 65 ಇಸ್ವಿವರೆಗೆ ಈ ಬೌಂಟಿ ಇತ್ತು, 100 ರೂಪಾಯಿ ಬಹುಮಾನ.
18-20 ವರ್ಷ
ಅಲ್ಲ, ಅದು ಮೊದಲಿಂದಲೂ ಇತ್ತು. ಅವ್ರು ಹೇಳಿದ್ದು ಚೆಂಗಪ್ಪನವರ ಅವಧಿಯಲ್ಲಿ 27 ಹುಲಿ ಹೊಡೆದಿದ್ದಾರೆ ಅವರು.
ಜೀವನ.
ಖಾಲಿ ಅವರ ಹಳ್ಳಿಯಲ್ಲಿ, ಕುರ್ಚಿ ಅಂತ ಹಳ್ಳಿ ಇದೆ, ಅಲ್ಲಿ ಕೂತ್ಕೊಂಡು, ಕಾಡಿಗೂ ಹೋಗಿಲ್ಲ,
ಕೊಡಗಿನ ಸುತ್ತಮುತ್ತ ಕೂತು.
ಅವರ ಊರು ಸುತ್ತಮುತ್ತ ಕೂತು. ಅವರೇನು ಜೀಪ್ ಹಿಡ್ಕೊಂಡು ಹೋಗುವಷ್ಟು ಸ್ಥಿತಿವಂತರಾಗಿರ್ಲಿಲ್ಲ. ಸೊ ಆ ರೀತಿಯ ಒಂದು ಬೇಟೆ ಇತ್ತು. ಬೇಟೆಯಿಂದಾಗಿ ಪ್ರಾಣಿಗಳು ಹಿಮ್ಮೆಟ್ಟುತ್ತಿದ್ದುದನ್ನೊಂದು ಯಾರಿಗೂ ಇವತ್ತಿಗೂ ಅರ್ಥ ಆಗೋದಿಲ್ಲ. ಅರ್ಥ ಆದವರು ಜಾಣ ಕುರುಡು ತೋರಿಸ್ತಾರೆ ಕೆಲವು ಸಲ. ಯಾಕಂದ್ರೆ ಇದೆಲ್ಲ ಹೇಳಿದರೆ ಇವತ್ತಿನ ಆ್ಯಟಿಟ್ಯೂಡ್ಸಿಗೆ ಇದು ಹೊಂದ್ಕೊಳ್ಳೋದಿಲ್ಲ, ಎಲ್ಲ ನಾವು ನಾಟಕ ಮಾಡಿ ಜನರೇ ಉಳಿಸ್ಕೊಳ್ತಿದ್ರು ಅಂತ ಹೇಳಿದರೆ ಎಲ್ಲ ಚೆನ್ನಾಗಿರ್ತದೆ ಅಂತ. ಅಂದರೆ ನಿಮಗೆ ಪಾಪ್ಯುಲಿಸಮ್ ಅದು ಜನರಿಂದ ನಿಮಗೆ ಇದು ಇಂಥದ್ದೆಲ್ಲ ಹೇಳಿದರೆ ಅಯ್ಯೋ ಅವನ ಮಾತು ಕೇಳೋದು ಬೇಡಪ್ಪ, ಅವನು ತೊಂದರೆ ಮಾಡ್ತಾನೆ ನಮಗೆ ಅಂತ ಆ ರೀತಿ.
ನಮ್ಮ ವಿರುದ್ಧ ಮಾತಾಡ್ತಾನೆ ಅವನು.
ಅಲ್ಲ, ನಾನು ಇದ್ದದ್ದು ಹೇಳಿದ್ದ ಹಿನ್ನೆಲೆ ಹೇಗಿತ್ತು ಅಂತ. ಇವತ್ತು ನ್ಯಾಷನಲ್ ಪಾರ್ಕಿಗೆ ಹೋಗ್ತೀರಿ, ಬಂಡೀಪುರಕ್ಕೆ ಹೋಗ್ತೀರಿ, ಹುಲಿ ನೋಡ್ತೀರಿ, ಬರ್ತೀರಿ, ಫೇಸ್ಬುಕ್ನಲ್ಲಿ ಫೋಟೋ ಹಾಕ್ತೀರಿ. ಇದೆಲ್ಲ ನಾನು ಹೇಳಿದ್ದು ನನ್ನ ಜೀವಮಾನದಲ್ಲಿ ನೋಡಿದ್ದು, ಎಲ್ಲ ದಾಖಲೆಯಲ್ಲಿ ಇರೋದೇ, ನಾನು ಹೊಸ್ತೇನು ಹೇಳ್ತಾ ಇಲ್ಲ.
ಯಾವ ಕಟ್ಟು ಕಥೆಗಳಲ್ಲ,
ಕಟ್ಟುಕತೆ ಯಾಕೆ ಹೇಳಬೇಕು?
ದಾಖಲೆ ಇರೋ ಕಥೆ.
ಪರಿಸ್ಥಿತಿ ಹಾಗಿತ್ತು, ಆಹಾರ ಇರಲಿಲ್ಲ, ಇಕನಾಮಿಕ್ ಡೆವಲಪ್ಮೆಂಟ್ ಇರಲಿಲ್ಲ, ಜನ ಹೋಗಿ ಕಾಡು ಕಡಿತಿದ್ರು. ಮತ್ತು ಮೂರನೇದಾಗಿ ಅರಣ್ಯ ಇಲಾಖೆ ಅಂತ ಇತ್ತು, ಅದು ಸ್ಥಾಪನೆ ಆದದ್ದು 1850ರ ಸುಮಾರಿಗೆ. ಅಲ್ಲಿವರೆಗೆ ಅದು ಇರಲಿಲ್ಲ. ಅದು ಯಾಕೆ ಸ್ಥಾಪನೆ ಮಾಡಿದರು ಬ್ರಿಟಿಷ್ ಅಂದರೆ, ಒಂದು ಅವರ ಸ್ವಾರ್ಥವೂ ಇತ್ತು, ಅವರಿಗೆ ನೇವಿಗೆ ಟಿಂಬರ್ ಬೇಕಿತ್ತು, ಅದೆಲ್ಲ ಕಾರಣಗಳಿತ್ತು. ಅದು ದೊಡ್ಡ ಕತೆ, ಅದು ಈ ಪ್ರಾಯಶಃ ಈ ಹಿನ್ನೆಲೆಯಲ್ಲಿ ನಾನು ಅದು ಹೇಳೋದಿಲ್ಲ. ಬಟ್ ಅರಣ್ಯ ಇಲಾಖೆ ಅಂತ ಇತ್ತು. ಬಟ್ ಅವರಿಗಿದ್ದದ್ದು ಒಂದೇ ಒಂದು ಮಿಷನ್, ಕಾಡಿನಿಂದ ಎಷ್ಟು ಮರ ಸಾಗಿಸ್ಬೋದು, ಎಷ್ಟು ಉತ್ಪಾದನೆ ಮಾಡ್ಬೋದು ಅಂತ.
ಕಾಡಿನ ಸಂಪತ್ತು ಎಷ್ಟು ತಗೋಬೋದು ಅಂತ.
ಅಂದರೆ ಅವರಿಗೆ ಟಾರ್ಗೆಟ್ ಇತ್ತು. ಸರ್ಕಾರದ ರೆವಿನ್ಯೂ ಇವತ್ತೆಲ್ಲ IT, excise ಇನ್ನೊಂದರಿಂದ ದುಡ್ಡು ಬರ್ತದೆ. ಆಗ ಸರ್ಕಾರದ one of the major sources of revenue was forest. So ಒಂದು ನ್ಯಾಚುರಲ್ ಫಾರೆಸ್ಟ್ ಕ್ಲಿಯರ್ ಮಾಡಿ ಟೀಕ್ ಹಾಕೋದು, ಯಾಕಂದರೆ ಟೀಕ್ನಲ್ಲಿ 100 ವರ್ಷ ಆದಮೇಲೆ ಭಾಳ ದುಡ್ಡು ಬರ್ತದೆ. ಎರಡನೇದು ಇದ್ದದ್ದೆಲ್ಲ ಮತ್ತೆ 50-60ನೇ ಪ್ಲೈವುಡ್ ಬಂದ ಮೇಲೆ ಈವನ್ ಟ್ರಾಪಿಕಲ್ ರೈನ್ ಫಾರೆಸ್ಟ್ ಟ್ರೀಸ್ ಪ್ಲೈವುಡ್ಡಿಗೆ ಅದು ಬೇಕು, ಸಾಫ್ಟ್ ಈ ಧೂಪ ಧೂಮ ಅದೆಲ್ಲ. ಅದರದ ಮೇಲೆ ಅರಣ್ಯ ಇಲಾಖೆಗೆ ಇದ್ದ ಮಿಷನ್ನೇ ಕಾಡು ಕಡಿಯೋದು. ಈಗ ಪರಿಸರವಾದಿಗಳು ಅಂತ ಹೇಳ್ಕೊಂಡು ಸುಮಾರು ಜನ ಅರಣ್ಯಾಧಿಕಾರಿಗಳು ಓಡಾಡ್ತಾರೆ, ಅವರು ಮರ ಕಡ್ದಿದ್ದು ಅದಕ್ಕೆ ಲೆಕ್ಕವೇ ಇಲ್ಲ. ನಾಗರಹೊಳೆ ಏರಿಯಾ ನೋಡಿದರೆ ನೀವು, ಅದು ಅರ್ಧ ಮೈಸೂರು ಡಿವಿಷನಲ್ಲಿ ಬರ್ತಿತ್ತು, ಅರ್ಧ ಹುಣಸೂರಿನಲ್ಲಿ. ವರ್ಷಕ್ಕೆ 10 ಕೋಟಿ ರೆವಿನ್ಯೂ ಟಿಂಬರ್ ತೆಗಿತಿದ್ರು ಆಗಿನ ಕಾಲದದ್ದು ಹಣ 10 ಕೋಟಿ,
ಅಂದರೆ ಈಗೊಂದು 50 ವರ್ಷದ 70s.
ಹೆಚ್ಚು ಕಡಿಮೆ 50 ವರ್ಷ, ಯಾ 70s.
10 ಕೋಟಿ ಇವತ್ತಿಗೆ ಅದೊಂದು ನೂರಾರು ಸಾವಿರಾರು ಕೋಟಿ ರೂಪಾಯಿ ಲೆಕ್ಕಾಚಾರ ಅದು
ಹಾಂ, ಅರಣ್ಯ ಇಲಾಖೆ, ನಾನು ನೋಡಿದ ಅರಣ್ಯ ಇಲಾಖೆಯಲ್ಲಿ ಇಡೀ ಕರ್ನಾಟಕದ ಅರಣ್ಯಗಳು ಇದಕ್ಕಿಂತ ಜಾಸ್ತಿ ಇತ್ತಾಗ, ಇಷ್ಟು ಮುಳುಗಡೆ ಆಗಿ ಎಲ್ಲ ಕಾಡು ಹೋಗಿರಲಿಲ್ಲ. ಈಗ ಇರೋದು ಈಗ ಒಂದು 30-40 ಸಾವಿರ ಚದರ ಕಿಲೋಮೀಟರ್ ಇದೆ, ಈಗ ಆಗ ಜಾಸ್ತಿ ಇತ್ತು. ಅದನ್ನು ಇಡೀ ಮ್ಯಾನೇಜ್ ಮಾಡ್ತಿದ್ದದ್ದು ಒಬ್ಬರು CCF, 5 ಜನ ಕನ್ಸರ್ವೇಟ್ರು, ಮತ್ತೆ ಒಂದು 25 DFOs ಅಷ್ಟೇ ಇದ್ದರು.
ಅಷ್ಟೇ. ಎಲ್ಲ ಸೇರಿ ಒಂದು 30-40 ಜನರ ತಂಡ ಅಷ್ಟೇ.
ಹೈಯರ್ ಲೆವೆಲ್ ಗಾರ್ಡ್ಸ್ ಎಲ್ಲ ಇದ್ದರು.
ಹೈಯರ್ ಲೆವೆಲ್ ಗಾರ್ಡ್ಸ್ ಫಾರೆಸ್ಟ್ಗಳು ಬೇರೆ.
ಈಗಿನ ಪರಿಸ್ಥಿತಿ ನೋಡಿ. ಸೊ ಅಲ್ಲ, ನಾನು ಈ ಕಾಂಟ್ರಾಸ್ಟ್ ಯಾಕೆ ಹೇಳ್ತೇನೆ ಅಂದರೆ, ನಾನು ಬೆಳೆದಾಗ ನೋಡಿದ್ದು, ಇವತ್ತು ಯಾವ ದಾಖಲೆ ತೆಗೆದು ನೀವು ತೋರಿಸಿದ್ರು ಇದೇ ಕಾಣ್ತದೆ, ನಾನೇನು ವಿಭಿನ್ನವಾಗಿ ಹೇಳ್ತಾ ಇಲ್ಲ. ಬಟ್ ಈ ಕಟು ಸತ್ಯಗಳನ್ನು ಯಾರೂ ಒಪ್ಪುವುದಿಲ್ಲ. ಈಗ ಪರಿಸರವಾದಿ ಅನ್ನೋದು ಜನರನ್ನು ಎತ್ತಿಡೋದು, ಇನ್ನಷ್ಟು ಜಮೀನು ಕೊಡಿ ಅವರಿಗೆ, ಇನ್ನೂ ಕಾಡು ಕಡೀರಿ ಅನ್ನೋದು, ಇನ್ನೊಬ್ಬರು ಯೋಜನೆ ಬೇಕು ಅನ್ನೋದು. ಈ ಹಿನ್ನೆಲೆಯಲ್ಲಿ ನಾನು ಹೇಳ್ತಿರೋದು, ನನ್ನ ಅಪ್ರೋಚ್ ಬೇರೆ ರೀತಿ. ಎನಿವೆ, ನಾನು ಬೆಳೆದದ್ದು ಆ ಪರಿಸ್ಥಿತಿಯಲ್ಲಿರುವಾಗ ಒಂದು ಘಟನೆ ನನಗೆ ನೆನಪಿದೆ. ಆಗ ಈ TV ಎಲ್ಲ ಇರಲಿಲ್ಲ. ನಾವು ಸಿನಿಮಾದಲ್ಲಿ ಹೋಗಿ ನ್ಯೂಸ್ ರೀಲ್, ಫಿಲ್ಮ್ಸ್ ಡಿವಿಷನ್ನಿಂದ ಒಂದು ನ್ಯೂಸ್ ರೀಲ್ ಅಂತ ತೋರಿಸ್ತಿದ್ರು. ಅದು ವಾರಕ್ಕೊಮ್ಮೆ ಏನೋ ಬದಲಾಗ್ತಿತ್ತು ಅಥವಾ ತಿಂಗಳಿಗೊಮ್ಮೆ. ಆಗ ಯಾವಾಗ ನೋಡಿದರೂ ಭಾರತದಲ್ಲಿ ಭೀಕರ ಬರಗಾಲ ಒಂದು ನ್ಯೂಸ್ ಐಟಮ್. ಬಿಹಾರದಲ್ಲಿ ಲಕ್ಷಾಂತರ ಜನ ಸತ್ತಿದ್ರು. ಅಮೆರಿಕದ ಕ್ಯಾನ್ಸಸ್ ರಾಜ್ಯ ಅತಿ ವೀಟ್ ಪ್ರೊಡಕ್ಷನಲ್ಲಿ ದೊಡ್ಡ ರಾಜ್ಯ. ಅಮೆರಿಕದವರು ಫ್ರೀಯಾಗಿ ಪಬ್ಲಿಕ್ ಲಾ 480ಯಲ್ಲಿ ಹಡಗುಗಟ್ಟಲೆ ಗೋಧಿ ಕಳಿಸಿ ಇಲ್ಲಿ ಫುಡ್ ರಯಟ್ಸ್ ಆಗಿತ್ತಿಲ್ಲಿ. ಚಿತ್ರದುರ್ಗ ಅಲ್ಲಿ ಇಲ್ಲಿ ಗೌರ್ಮೆಂಟ್ ಗೋಡೌನ್ ಮುರಿದು ಜನ ಹಸಿವಿನಿಂದ, ಇಂಥ ಪರಿಸ್ಥಿತಿ ಇತ್ತು. ಯಾವುದು ಗ್ರೀನ್ ರೆವಲ್ಯೂಷನ್ ಆಗಿರಲಿಲ್ಲ, ಯಾವುದು ಆಗಿರಲಿಲ್ಲ. ಹಳೆ ಕತೆ ನಾನು ಹೇಳೋದು. ಯಾಕಂದರೆ ನಾವು ಭಾಳ ಇಲ್ಯೂಷನ್ಸ್ ಇಟ್ಕೊಂಡಿದ್ದೇವೆ. ಹಿಂದಿನ ಕಡೆ ಹೋಗಿಬಿಟ್ರೆ, ಹೊಸ್ತಂದು ಬಿಟ್ಬಿಟ್ರೆ ಎಲ್ಲ ಪುನಃ ಚೆನ್ನಾಗಿರ್ತದೆ ಅಂತ. I disagree with this philosophy and I have seen it with my own eyes. So ಇಂಥ ಪರಿಸ್ಥಿತಿಯಲ್ಲಿರುವಾಗ ನನಗೆ ಓದಲಿಕ್ಕೆ ಮೆಟೀರಿಯಲ್ ಇದ್ದದ್ದೆಲ್ಲ ಈ ಹಂಟರ್ಸ್ ಇದ್ದೆ,
ಬೇಟೆಗಾರರ ಕಥೆಗಳು,
ಜಿಮ್ ಕಾರ್ಬೆಟ್ದು, ಬೇರೆ ಇತರದ್ದು, ಕೆನೆತ್ ಆಂಡರ್ಸನ್ ಸ್ವಲ್ಪ ಸುಮಾರು ಅದೇ ಟೈಮಿಗೆಲ್ಲ ಅದನ್ನು ಓದ್ತಿದ್ದೆ.
ಕೆನೆತ್ ಆಂಡರ್ಸನ್ನು,
ಯಾಕಂದರೆ ಪ್ರಾಣಿಗಳಲ್ಲಿ ಆಸಕ್ತಿ ಇತ್ತು, ಅದರಲ್ಲಿ ಸ್ವಲ್ಪ ಸ್ವಲ್ಪ ಮಾಹಿತಿ ಸಿಕ್ತಿತ್ತು. ಅದರಲ್ಲೆಲ್ಲ ಎಲ್ಲದಕ್ಕಿಂತ ನನಗೆ ಖುಷಿಯಾದ ಈ ಹಂಟಿಂಗ್ ಬುಕ್ಸ್ನಲ್ಲಿ FW champion ಅಂತ ಇದ್ದ. ಅವನು ಉತ್ತರ ಪ್ರದೇಶನಲ್ಲಿ ಫಾರೆಸ್ಟರ್, DFO, ಬ್ರಿಟಿಷರ್.
ಬ್ರಿಟಿಷರ
ಅವನ ಅಣ್ಣ ಸರ್ ಹ್ಯಾರಿ ಚಾಂಪಿಯನ್ ಅಂತ ಈ Champion's classification of forest types ಎಲ್ಲ ಮಾಡಿದವನು, ಇವನ್ ತಮ್ಮ. ಅವನಿಗೆ ಭಾಳ ಪ್ರಾಣಿಗಳ ಬಗ್ಗೆ ಆಸಕ್ತಿ ಇತ್ತು. ಆಗ DF ಆದರೆ ಯಾವಾಗ ಬೇಕಾದರೂ ಹೋಗಿ ಬೇಟೆ ಆಡ್ಬೋದು. ಬ್ರಿಟಿಷರೆಲ್ಲ ಒಬ್ಬೊಬ್ಬರು 50, 100, 200 ಹೊಡೆದವರಿದ್ದಾರೆ. ನಮ್ಮ ಮಹಾರಾಜರಲ್ಲಿ 1000ದವರೆಗೆ ಹುಲಿ ಹೊಡೆದವರಿದ್ದಾರೆ. ಹುಲಿ ಶಿಕಾರಿ ಒಂದು ಈಗ ಮರ್ಸಿಡಿಸ್ ಬೆನ್ಸ್ ಕಾರ್ ಇಟ್ಟುಕೊಂಡಾಗೆ ಸ್ಟೇಟಸ್ ಸಿಂಬಲ್ ಅದು.
ಪ್ರೆಸ್ಟೀಜ್.
ಮೈಸೂರು ಮಹಾರಾಜರೇ 50-100 ಹುಲಿ ಹೊಡೆದಿದ್ದಾರೆ. ಸೊ ಯಾರನ್ನೂ ಎಕ್ಸೆಪ್ಷನ್ ಇಲ್ಲ ಇದರಲ್ಲಿ. ಅಂಥ ಕಾಲದಲ್ಲಿ 1920ರ ದಶಕದಲ್ಲಿ FW champion ಅವನು DF ಆದಾಗ ಒಂದು ಹುಲಿ ಹೊಡಿಲೇಬೇಕು, ಅದು ಕಾನೂನು, ಅದೊಂದು ನಾರ್ಮ್. ಇಲ್ಲದಿದ್ದರೆ ಉಳಿದವ್ರು ನಿಮ್ಮನ್ನು ಹಾಸ್ಯ ಮಾಡ್ತಾರೆ. ಒಂದು ಹುಲಿ ಹೊಡೆದದ್ದು ಅವನ ಇಡೀ ಕೆರಿಯರ್ನಲ್ಲಿ 35 ವರ್ಷದಲ್ಲಿ ಅದೊಂದು ಹೊಡೆದ. ಅವನು ಆಗಿನ ಕಾಲದಲ್ಲಿ ನ್ಯೂಯಾರ್ಕಿಂದ ಕ್ಯಾಮರಾ ಟ್ರ್ಯಾಪ್ ತರಿಸಿ ಇಟ್ಕೊಂಡು, ಭಾಳ ಪ್ರಿಮಿಟಿವ್ ಕ್ಯಾಮರಾ ಟ್ರ್ಯಾಪ್, ಫೋಟೋ ತೆಗಿಲಿಕ್ಕೆ ಶುರು ಮಾಡಿದ. 2 ಪುಸ್ತಕ ಬರೆದಿದ್ದಾನೆ, Jungle in Sunlight and Shadow and ಇನ್ನೊಂದು ನನಗೀಗ ಸಡನ್ ನೆನಪಾಗ್ತಾ ಇಲ್ಲ. ಅದ್ಭುತವಾದ ಪಿಕ್ಚರ್ಗಳು, ಅದನ್ನೆಲ್ಲ ನೋಡಿ ನನಗೆ ಆ ಚಾಂಪಿಯನ್ ಭಾಳ ಇಷ್ಟ ಆದ. ಅದೇ ರೀತಿ ದನ್ಬಾರ್ ಬ್ರ್ಯಾಂಡರ್ ಅಂತ ಮಧ್ಯಪ್ರದೇಶದಲ್ಲಿ ಫಾರೆಸ್ಟ್ ಆಫೀಸರು, ಅವನು ಬೇಟೆ ಆಡ್ತಿದ್ದ. ಆದರೆ ಎಷ್ಟೋ ವರ್ಷ ಹುಲಿ, ನಾನು ಈ ಬೇಟೆ ಆಡಿದರೆ ಹುಲಿಗಳ ವರ್ತನೆ ಅಬ್ಸರ್ವ್ ಮಾಡಲಿಕ್ಕಾಗೋದಿಲ್ಲ ಅಂತ ಬೇಟೆ ನಿಲ್ಲಿಸಿಬಿಟ್ಟು ಎಷ್ಟೋ ವರ್ಷ ಬೇಟೆ ನಿಲ್ಲಿಸಿ ಅವನು ವಾಚ್ ಮಾಡಿ ಒಂದು ಪುಸ್ತಕ ಬರ್ದ, Wild Animals in Central India ಅಂತ. ಇದೆಲ್ಲ ಓದ್ತಿದ್ದೆ. ಆಗ 65, 66ರಲ್ಲಿ ನನಗೆ ಆಗ 17, 16 ವರ್ಷ ಪ್ರಾಯ. ಆಗ ಒಂದು ಕೆಲವು ಘಟನೆಗಳು ನಡೆದವು ನನ್ನ ಲೈಫ್ನಲ್ಲಿ. ಒಂದೇನೆಂದರೆ, ಅರಣ್ಯ ಇಲಾಖೆಯಲ್ಲಿ ಒಬ್ಬರು ಹಿರಿಯ ಅಧಿಕಾರಿ ಇದ್ದರು, ನನ್ನ ಬಂಧು ಅವರು, ನನ್ನ ತಂದೆಯ ತಂಗಿಯ ಮಗ ಶ್ಯಾಮ್ ಸುಂದರ್ ಅಂತ. ಅವರು ಮತ್ತೆ 89ನೇ ಇಸ್ವಿಯಲ್ಲಿ PCCF ಆಗಿ ರಿಟೈರ್ ಆದರು. ಆಗ DF ಆಗಿದ್ದರು. ಅವರು ನನ್ನನ್ನು ಕಾಡಿಗೆ ಕರ್ಕೊಂಡು ಹೋಗ್ತಿದ್ರು. ಅವರೊಟ್ಟಿಗೆ ಓಡಾಡಿದಾಗ ಅವರಿಗೂ ಸ್ವಲ್ಪ ಕಾಳಜಿ ಇತ್ತು ಈ ರಕ್ಷಣೆದ್ದೆಲ್ಲ. ಆಗ ಸ್ವಲ್ಪ ಸ್ವಲ್ಪ ಒಂದು ವೀಕ್ ಕಾನೂನುಗಳಿತ್ತು, ಗೇಮ್ ಪ್ರಿಸರ್ವೇಷನ್ ಆ್ಯಕ್ಟ್ ಅಂತ. 55ನೇ ಇಸ್ವಿಯಲ್ಲಿ ಸರ್ಕಾರ ವೈಲ್ಡ್ ಲೈಫ್ ಬೋರ್ಡ್ ಮಾಡಿ ಸ್ವಲ್ಪ ಒಳ್ಳೆ ಕಾನೂನಲ್ಲ ಅಂತೂ ಒಂದು ಕಾನೂನಿತ್ತು. ಅವರಿಗೆ ತುಂಬ ಆಸಕ್ತಿ ಇತ್ತು ಇಂಥದ್ರಲ್ಲಿ. ಆಗ ಅವರು ಶಿವಮೊಗ್ಗದಲ್ಲಿ ಶೆಟ್ಟಿಹಳ್ಳಿ ಅಂತೇಳಿ ಒಂದು ಸ್ಯಾಂಕ್ಚುರಿ ಅವರು ಆಗ ಮಾಡಿದ್ದು.
ಓ, ಶೆಟ್ಟಿಹಳ್ಳಿ ರಿಸರ್ವ್,
ಆಗ ಅದೆಲ್ಲ ಗೇಮ್ ಸ್ಯಾಂಕ್ಚುರಿ ಅಂತ ಎಲ್ಲ ಮಾಡಿದರು. ನಾಗರಹೊಳೆ ಗೇಮ್ ಸ್ಯಾಂಕ್ಚುರಿ ಅಂದರೆ ಇಷ್ಟು ದೊಡ್ಡದಲ್ಲ, ಸಣ್ಣ ಸಣ್ಣದಿತ್ತು, ಇದರ ಅರ್ಧ ಸೈಜ್ ಇದ್ದು ಆ ಹಳೆ ಆ್ಯಕ್ಟ್ ಪ್ರಕಾರ. ನನಗೊಂದು ಮೋಟ್ರ್ ಸೈಕಲ್ ಕೊಟ್ಟರು ನನ್ನ ತಂದೆಯವರು. ಹಾಗೆ ಓಡಾಡ್ಲಿಕ್ಕೆ ಶುರು ಮಾಡಿದೆ. ಸೊ 67ನೇ ಇಸ್ವಿಯಲ್ಲಿ ನಾಗರಹೊಳೆಗೆ ಹೋದೆ ನಾನು ಬೈಕ್ ತಗೊಂಡು. ಅದೇ ಫಸ್ಟು ಶಿವಮೊಗ್ಗಕ್ಕೆ ಹೋದೆ. ಶ್ಯಾಮ್ ಸುಂದರರಿರುವಾಗ ಶಿವಮೊಗ್ಗದಲ್ಲಿ ತುಂಬ ಸುತ್ತಾಡಿದೆ ಕಾಡಿನಲ್ಲಿ ಅವ್ರ ಜೊತೆಗೆ. ಆಗುಂಬೆ, ಇದು ಜೋಗು, ಈ ಶೆಟ್ಟಿಹಳ್ಳಿ, ಅಲ್ಲಿ ಒಂದು ಮಚಾನ್ನಲ್ಲಿ ಕೂತ್ಕೊಂಡು ರಾತ್ರಿ ಕಾಟಿಯೂ ನೋಡಿದ್ದೆವು ನಾವು. ಒಂದು ಬಹಳ ರೇರ್ ಆಗ ನಾನು ಫಸ್ಟ್ ವೈಲ್ಡ್ ಲೈಫ್ ನೋಡಿದ್ದೆ ಅದು.
ನಿಜವಾದ ನೋಟ.
ಜೀವ ಇರೋದು, ಹೊಡೆದು ಶಿಕಾರಿ ಮಾಡಿದ್ದು ನೋಡಿದ್ದೆ, ಇವ್ರು ತಂದು ಮೆರವಣಿಗೆ ಮಾಡೋದು. ಆಮೇಲೆ ನಾಗರಹೊಳೆಗೆ ಹೋದೆ 67ನಲ್ಲಿ.
I think they are the most extraordinary animals on the planet.
ಆಗ KP Achaiah ಅಂತ ರೇಂಜರ್ ಆಗಿದ್ರಲ್ಲಿ. ಅವರು ನನಗೆ ಉದ್ದ ಕೂದಲು, ಮೋಟರ್ ಸೈಕಲು, ಇದೆಂಥದ್ದು ಪ್ರಾಣಿ ಬಂತಪ್ಪ ಅಂತ, ಯಾಕೆ ಬಂದದ್ದು ನೀವು ಅಂತ ಕೇಳಿದರು. ನಾನು ಪ್ರಾಣಿ ನೋಡಲಿಕ್ಕೆ ಬಂದದ್ದು, ಬೇಟೆ ಗೀಟೆ ಇಲ್ಲ ಇಲ್ಲಿ, ಬೇಟೆ ಗೀಟೆ ಆಡಿದರೆ ನಾವು ಬಿಡೋದಿಲ್ಲ ಅಂತ ಹೇಳಿದ್ರು. ನನಗೆ ಭಾಳ ಖುಷಿ ಆಯಿತು, ಕೊನೆಗೊಬ್ಬರು ಇಂಥವ್ರು ಸಿಕ್ಕಿದ್ರು. ಇಲ್ಲ ಸರ್, ನಾನು ಬೇಟೆ ಗೀಟೆ ಇಲ್ಲ, ನಾನು ನೋಡಲಿಕ್ಕೆ ಬಂದದ್ದು ಪ್ರಾಣಿಗಳನ್ನು, ಗೇಮ್ ಸ್ಯಾಂಕ್ಚುರಿ ಅಂತ ಉಂಟಂತೆ. ಆಯ್ತಾಯ್ತು ಬಾ, ನನ್ನ ಮನೆಯಲ್ಲೇ ಇರು ಅಂಥೇಳಿ. ಆಗ ರೆಸ್ಟ್ ಹೌಸ್ನಲ್ಲಿ ಯಾರೋ ಸೀನಿಯರ್ ಆಫೀಸರ್ ಇದ್ದರು, ಅವ್ರ ಮನೆಯಲ್ಲೇ ಇದ್ದು ಅವರೊಟ್ಟಿಗೆ ಸ್ವಲ್ಪ ಬೈಸನ್ ಬ್ರ್ಯಾಂಡ್ ಅರಕ್ ಕುಡಿದು ಊಟ ಮಾಡಿ ಅವರಿಗೆ ತುಂಬ ಇಷ್ಟ ಆಯ್ತು. ನನ್ನ ಕಾಡಿಗೆ ಕಳಿಸೋರು ಒಬ್ಬ ವಾಚರ್ ಕೊಟ್ಟು ಎಲ್ಲಿ ಬೇಕಾದರೂ ಹೋಗಿ ನೋಡ್ಕೊಂಡು ಬಾ ಅಂತ. ಇಡೀ ನಾಗರಹೊಳೆ ಅರ್ಧ ನಾರ್ತ್ ಪಾರ್ಟ್ ಕಾಡಿನಲ್ಲಿ ಸುತ್ತಾಡಿದ್ದೆ ಆಗ ಸುಮಾರು. ಎಲ್ಲಿ ಹೋದರೂ ರಾತ್ರಿ ಆದರೆ ಗುಂಡಿನ ಸದ್ದು. ಪ್ರತಿಯೊಂದು ಹಡ್ಲಿನಲ್ಲಿಯೂ, ಹಡ್ಲು ಅಂದರೆ ಈ ಈಗ ಗದ್ದೆ ಮಾಡ್ತೇವೆ ನೋಡಿ ಹೊರಗಡೆ ನಾವು, ಅದರ ನ್ಯಾಚುರಲ್ ಸ್ಟೇಟ್ ಇದೆ ವೆಟ್ ಸವಾನ್ನ ಗ್ರಾಸ್ಲ್ಯಾಂಡ್. ಅದರಲ್ಲೆಲ್ಲ ಜನ ವ್ಯವಸಾಯ ಮಾಡೋದು, ಹೊರಗಿನವರು ಇದ್ದರು, ಟ್ರೈಬ್ಸು ಇದ್ದರು. ಸುತ್ತ ಕಾಡಿನಲ್ಲಿ ಮರ ಕಡಿತಲೆ. ನಾನು ಆ ಫಸ್ಟ್ ಟ್ರಿಪ್ನಲ್ಲಿ 2-3 ಜಿಂಕೆ ಮಾತ್ರ ನೋಡಿದ್ದು ನಾಗರಹೊಳೆಯಲ್ಲಿ, ಈಗ ನಂಬಲಿಕ್ಕಾಗೋದಿಲ್ಲ. ಸೊ ಇಂಥ ಇದು 67ರಲ್ಲಿ. ಸೊ ನನಗೆ ಇದರಲ್ಲಿ ಆಸಕ್ತಿ ಹೆಚ್ಚುತ್ತಾ ಹೋಯಿತು. ಅದಕ್ಕಿಂತಲೂ ಮೊದಲು 65ರಲ್ಲಿ ನಾವು ಮಂಗಳೂರಿನಲ್ಲಿ ಫ್ರೆಂಡ್ಸ್ ಎಲ್ಲ ಹೋಗಿ ನಾವೂರು ಅಂತಿದೆ ಬೆಳ್ತಂಗಡಿ ಹತ್ರ, ಅಲ್ಲಿ ಕ್ಯಾಂಪ್ ಮಾಡಿ ಕುದುರೆಮುಖಕ್ಕೆ ಹೋದೆವು. 18 ಕಿಲೋಮೀಟರ್ ಅದು ತುದಿಗೆ.
ಟ್ರೆಕ್,
ಹಾಂ, ಟ್ರೆಕ್ ಅಂದರೆ ಈಗಿನ ಥರ ಫ್ಯಾಷನ್ನು, ಅದಕ್ಕೆ ಒಂದು ವೈಲ್ಡ್ ಕ್ರಾಫ್ಟು, ಅದಕ್ಕೊಂದು 10,000 ಖರ್ಚು ಏನಿಲ್ಲ.
ಬೂಟು,
ಅಲ್ಯೂಮಿನಿಯಂ ಪಾತ್ರೆಯಲ್ಲಿ ಗಂಜಿ ಬೇಯಿಸ್ಲಿಕ್ಕೆ ತಗೊಂಡು, ಕೆಲವರು ಹವಾಯಿ ಚಪ್ಪಲು, ಕೆಲವರು ಕ್ಯಾನ್ವಾಸ್ ಶೂಸು ಎಲ್ಲ ನಾವು ಅದರಲ್ಲಿ ಒಬ್ಬ ಎಲ್ಲ ಹೆಚ್ಚಿನವರು ಈಗ ಇಲ್ಲ. NG Mohan ಅಂತಿದ್ದಾರೆ ಮಂಗಳೂರಿನಲ್ಲಿ, ಭಾಳ ಸಾಮಾಜಿಕ ಕಾರ್ಯಕರ್ತರವರು, ಇಂಡಸ್ಟ್ರಿಯಲಿಸ್ಟ್, ಅವರು ನನ್ನ ಕ್ಲಾಸ್ಮೇಟ್, ನಾವೆಲ್ಲ ಹೋದದ್ದು. ಮತ್ತೊಬ್ಬರು ಬೈಂದೂರಿನಲ್ಲಿ ಸಚ್ಚಿದಾನಂದ್ ಶೆಟ್ಟಿ ಅಂತ ಭಾಳ ಫೇಮಸ್ ಡಾಕ್ಟರ್ ಇದ್ದಾರೆ, ಅವರು ಮೆಡಿಕಲ್ ಸ್ಟೂಡೆಂಟ್. ಸೊ ನಾವೆಲ್ಲ ಸೇರಿ 6-7 ಜನ ಕುದುರೆಮುಖದ ತುದಿಗೆ ಹೋಗಿ 2 ದಿನ ಇದ್ದು ಅಲ್ಲಿ ಸುತ್ತಾಡಿ, ಅಲ್ಲಿ ಕೆಳಗಡೆ ಅರ್ಧ ದಾರಿಯಲ್ಲಿ ತೊಳಲಿಯಲ್ಲಿ ಸೈಮನ್ ಲೋಬೋ ಅಂತ ಇದ್ದ, ಅವರನ್ನು ಜರ್ಮನ್ ಮಿಷನರೀಸ್ ಅಲ್ಲಿ ತಗೊಂಡೋಗಿ ಗದ್ದೆ ಎಲ್ಲ ಕೊಟ್ಟು, ಜರ್ಮನ್ ಮಿಷನರೀಸು ಕುದುರೆಮುಖದ ತುದಿಯಲ್ಲಿ ರೆಸ್ಟ್ ಹೌಸ್ ಇತ್ತು ಅವ್ರದ್ದು, ಒಂದು ಸಣ್ಣ ಚರ್ಚ್ ಮತ್ತು ರೆಸ್ಟ್ ಹೌಸು. ಅವರು ದುಡ್ಡು ಖರ್ಚಾಗ್ತದೆ ಊಟಿಗೆ ಹೋದರೆ ವಿಂಟರ್ ಸಮ್ಮರ್ನಲ್ಲಿ ಅಂತ ಅಲ್ಲಿ ಬಂದಿರೋದು. ಈ ಸೈಮನ್ ಲೋಬೋವನ್ನು ಇಟ್ಟುಕೊಂಡು ಅಲ್ಲಿಂದ ಅದರ ಕೇರ್ ಟೇಕರ್ ಅವರು ಸೈಮನ್ ಲೋಬೋ. ನಾವು ನೋಡುವಾಗ ಆಗ 45-50 ವರ್ಷ ಇರ್ಬೋದು, ಅವರು ಅಲ್ಲಿ ಹೋದದ್ದು 13 ವರ್ಷದ ಹುಡುಗ ಅಂತೆ. ಅವ್ರ ಹತ್ರ ಎಲ್ಲ ಮಾತಾಡಿ ಅವ್ರ ಹತ್ರ ಒಂದು ಆತ್ಮೀಯತೆ ಬಂತು. ಅವರೆಲ್ಲ ಕತೆ ಹೇಳ್ತಿದ್ರು, ಅಲ್ಲಿದ್ದು ಬೇಟೆದ್ದು ಕತೆ. ಅವರು ಬೇಟೆ ಆಡ್ತಿದ್ರು, ಆಗ ಕಾನೂನೇನಿರಲಿಲ್ಲ, ಅವರ ಮಗನೇ ಬೇಟೆ ಆಡ್ತಿದ್ದ. ಸೊ ಅವರು ಒಂದು ನನಗೆ ಹೇಳಿದರು, ನನ್ನ ತಂದೆಯವ್ರ ಹೆಸರು ಹೇಳೋ, ಅವ್ರು ಬಂದಿದ್ರು ಇಲ್ಲಿಗೆ ಅಂತ. ಸೊ ನಾನು ಹೋದದ್ದು 64ರಲ್ಲಿ, ನಮ್ಮ ತಂದೆಯವರು ಯಾವಾಗ 1930ಸ್ನಲ್ಲೇ ಹೋಗಿದ್ದರು ಕುದುರೆಮುಖಕ್ಕೆ, ಯಾವಾಗಂತ ಇಸ್ವಿ ಗೊತ್ತಿಲ್ಲ. ಸೊ ಹಾಗೆ ಎಕ್ಸ್ಪೋಜರ್ ಆಯ್ತು ನನಗೆ ಈ ಕಾಡಿದ್ದು ಎಲ್ಲ ಕಡೆ. ಆಗ ನನಗೆ ಒಳ್ಳೆ PUCಯಲ್ಲಿ ಸೈಂಟ್ ಅಲೋಷಿಯಸ್ ಕಾಲೇಜಿನಲ್ಲಿದ್ದೆ, ಒಳ್ಳೆ ಮಾರ್ಕ್ ಬಂತು ನನಗೆ. ಸೊ ಏನು ಮಾಡೋದು ಅಂತ ನಮ್ಮ ತಂದೆಯವರು ಹೇಳಿದರು, ನಿನಗೆ ವೈಲ್ಡ್ ಲೈಫ್ ಅಲ್ವಾ ಇಂಟ್ರೆಸ್ಟು ಸ್ವಲ್ಪ, ಅದರಲ್ಲೇ ಏನಾದರೂ ಮಾಡು ಅಂತ. ಅದರಲ್ಲಿ ಏನು ಮಾಡೋದು, ಈ ಝುವಾಲಜಿ ಮಾಡಿದರೆ ಡಾಕ್ಟ್ರ್ ಆಗಬೇಕಷ್ಟೇ. ನನಗೆ ಅದರಲ್ಲಿ ಖಂಡಿತ ಇಂಟ್ರೆಸ್ಟ್ ಇರಲಿಲ್ಲ.
Veterinary doctor.
Veterinary ಅಲ್ಲ, ವೆಟರ್ನರಿಗಿಂತ ಮನುಷ್ಯರ ಡಾಕ್ಟ್ರ್ ಆಗೋದು. ಎಲ್ಲ ಈವನ್ ವೆಟರ್ನರಿ ಆದರೂ ಅದೆಂಥದ್ದು ಈ ದನ ಸಿ, ವೈಲ್ಡ್ ಲೈಫ್ ಅದರಲ್ಲಿ ಏನಿದೆ, ನನಗೆ ಆ ಪ್ರಾಣಿಗಳ ಬಗ್ಗೆ ಓಡಾಡಬೇಕು, ತಿಳ್ಕೊಳ್ಬೇಕು ಅಂತ. ಅದು ವೈಲ್ಡ್ ಲೈಫ್ ಬಯಾಲಜಿ ಆ ಫೀಲ್ಡೇ ಇರಲಿಲ್ಲ ಇಂಡಿಯಾದಲ್ಲಿ, ಎಲ್ಲೂ ಇರಲಿಲ್ಲ, ಆಪರ್ಚುನಿಟಿ ಇರಲಿಲ್ಲ. ಕಡೆಗೆ ಏನು ಮಾಡೋದು, ಹೊಟ್ಟೆಪಾಡಿಗೆ ಬೇಕಲ್ಲ. ಹಾಗಾಗಿ ಇದು ಎಂಜಿನಿಯರಿಂಗು ನನಗೆ ಸಿಲೆಕ್ಷನ್ ಆಯಿತು NITK Surathkal, ಆಗ KREC ಅಂತ ಹೆಸರು ಅದಕ್ಕೆ. ನನಗೆ ಒಳ್ಳೆ ಮಾರ್ಕ್ ಇತ್ತು, ಸಿಲೆಕ್ಷನ್ ಆಯಿತು, ಮೆಕ್ಯಾನಿಕಲ್ ಎಂಜಿನಿಯರಿಂಗಿಗೆ ಸೇರಿಕೊಂಡೆ. ನನಗೆ ಮಾತ್ರ ಕ್ಲಾಸ್ ಏನೂ ಇಂಟ್ರೆಸ್ಟ್ ಇಲ್ಲ ನನಗೆ. ಅದು ನನ್ನ ಒಟ್ಟಿಗಿದ್ದವರೆಲ್ಲ ಭಾಳ, ಅದು ಒಳ್ಳೆ ಕಾಲೇಜು, ಒಳ್ಳೊಳ್ಳೆ ಸ್ಟೂಡೆಂಟ್ಸ್ ಎಲ್ಲ ಭಾಳ. ನನಗೆ ಒಂದು ವರ್ಷ ಸೀನಿಯರ್ KV Kamath ಅಂತ ಈಗ ಬ್ರಿಕ್ ಬ್ಯಾಂಕ್ ಚೇರ್ಮನ್ ಆಗಿದ್ರಲ್ಲ, ಈಗ ಇನ್ಫೋಸಿಸ್ ಮತ್ತು ಹೌದೌದು, ನಾವೆಲ್ಲ ಒಟ್ಟಿಗೆ ಮೋಟರ್ ಸೈಕಲ್ನಲ್ಲಿ ಮಂಗಳೂರಿಂದ ಕಾಲೇಜಿಗೆ ಹೋಗ್ತಿದ್ದೆವು.
ಅದೇ KV Kamath, ICICI bank.
ಅವರೆಲ್ಲ ಒಳ್ಳೆ ಸ್ಟೂಡೆಂಟ್ಸ್, ನನಗೆ ಆಸಕ್ತಿ ಇಲ್ಲ. ನನ್ನಂಥವರೇ ಕೆಲವರು ಇದ್ದರು. ನಾವು ನನಗೆ ಕ್ಲಾಸಿಗೆ ಹೋಗಲಿಕ್ಕಿಲ್ಲ, ನಾನು ಬಹಳ ಕಮ್ಮಿ ಕ್ಲಾಸಿಗೆ ಹೋದದ್ದು, ಹೇಗೋ ಕಷ್ಟಪಟ್ಟು ಪಾಸಾದೆ ಅಷ್ಟೆ. ಸೊ ಬಟ್ ಈಗ ಕಾಡು ಸುತ್ತಾಡ್ತಿದ್ದೆ ಫುಲ್ಲು ಹೋಗಿ.
ಇಂಜಿನಿಯರಿಂಗ್ ಡೇಸಲ್ಲೂ
ಇಂಜಿನಿಯರಿಂಗ್ ಡೇಸ್ನಲ್ಲೇ ಇದೆಲ್ಲ, ಈ ಕುದುರೆಮುಖಕ್ಕೆ ಹೋದದ್ದು, ಇದು ನಾಗರಹೊಳೆಗೆ ಹೋದದ್ದು, ಶಿವಮೊಗ್ಗಕ್ಕೆ ಹೋದದ್ದು ಎಲ್ಲ ಇಂಜಿನಿಯರಿಂಗ್. ಆಗ ನನಗೆ ಮೋಟರ್ ಸೈಕಲ್ ಇತ್ತು, ಹಾಗೆ ಎಲ್ಲ ಕ್ಲಾಸ್ ಬಿಟ್ಟು ಇಲ್ಲಿ ಹಾಂ, ಸ್ವಲ್ಪ ಕ್ರಿಕೆಟ್ ಹುಚ್ಚು ಇತ್ತು.
ಸುತ್ತೋದು.
ಬೆಳಿಗ್ಗೆ 8 ಗಂಟೆಗೆ ಹೊರಟು ಇಲ್ಲಿಗೆ ಬರೋದು, ಯಾವುದಾದ್ರೂ ಫಾರಿನ್ ಟೀಮ್ ಬಂದಿದ್ದರೆ 10 ಗಂಟೆಗೆ ಇಲ್ಲಿ ಇರ್ತಿದ್ದೆ. ಇದು ಆಗ ಟೆಸ್ಟ್ ಮ್ಯಾಚ್ ಇರಲಿಲ್ಲ, ಫಸ್ಟ್ ಇರ್ತಿದ್ದದ್ದು ಸೌತ್ ಝೋನ್ ಜೊತೆಗೆ ಕ್ರಿಕೆಟ್ ಮ್ಯಾಚ್. ಅಲ್ಲ, ಇದು ಪರಿಸರಕ್ಕೆ ಸಂಬಂಧಪಟ್ಟದ್ದಲ್ಲ. ಸೆಂಟ್ರಲ್ ಕಾಲೇಜ್ ಗ್ರೌಂಡ್ನಲ್ಲಿ ಹೋಗಿ ಸೌತ್ ಝೋನ್ ಅವರು ಎಲ್ಲ ಆಗ ಪ್ರಸನ್ನ ಅವರೆಲ್ಲ ಫಸ್ಟ್ ಕ್ರಿಕೆಟಿಗೆ ಬಂದಿದ್ದರು, ಅವರನ್ನೆಲ್ಲ ರೋಹನ್ ಖಾನಾಯ್ ಅವರೆಲ್ಲ ಸೆಂಟ್ರಲ್ ಕಾಲೇಜ್ನಲ್ಲಿ ಅದು ನೋಡಿದ್ದೆ ನಾನು. ಈ ಸ್ಟೇಡಿಯಂನಲ್ಲಿ ಒಂದು ಎರಡು ಮ್ಯಾಚ್ ನೋಡಿದ್ದೇನೆ ಇದು ಕಟ್ಟಿದ ಮೇಲೆ 82ರಲ್ಲಿ ಏನೋ. ಸೊ ಎನಿವೆ, ಸೊ ನನಗೆ ಪೂರ್ತಿ ಆಸಕ್ತಿ ಇದ್ದದ್ದು ಈ ವನ್ಯದಲ್ಲಿ.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama YouTube ಚಾನೆಲ್ನ
Subscribe ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು. ಪುಸ್ತಕಗಳನ್ನು ಓದಿ, ಓದು ಮನಸ್ಸನ್ನು ಅರಳಿಸುತ್ತೆ, ಬುದ್ಧಿಯನ್ನು ಚುರುಕು ಮಾಡುತ್ತೆ, ಕಾಣದ ಹೊಸಲೋಕವನ್ನು ಪರಿಚಯಿಸುತ್ತೆ.
ಹಾಗಾಗಿ ಓದಿ, ಓದುವ ಸಂಸ್ಕೃತಿ ಹೆಚ್ಚಾಗ್ಲಿ.
ಧನ್ಯವಾದ.